ಸಿಂಹರಾಶಿಯವರಿಗೆ ಬುಧ ಆದಿತ್ಯ ಯೋಗದಲ್ಲಿ ಶುಕ್ರಬಲ ನೋಡಿ ಎಷ್ಟಿದೆ. ಬುಧ ಆದಿತ್ಯ ಯೋಗದಲ್ಲಿ ಶುಕ್ರಬಲ ಅಂತ ಅಂದಾಗ ನಿಮಗೆ ಹಣಕಾಸಿನ ಉತ್ತಮವಾದಂಥ ವ್ಯವಹಾರಗಳಾಗುತ್ತೆ. ಹಣಕಾಸು ದೊಡ್ಡ ಮಟ್ಟದ ಲಾಭ. ಅದರಲ್ಲಿ ಯಾವುದೆಲ್ಲ ಲಾಭ ಸಿಗುತ್ತೆ ಅಂತಲೂ ಹೇಳಿಬಿಡ್ತೇನೆ. ಯಾರಾದರೂ ಈ ಭೂಮಿಯ ವ್ಯವಹಾರವನ್ನು ಮಾಡ್ತಿರ್ತಾರಲ್ಲ, ಲೇವಾದೇವಿ ವ್ಯವಹಾರ, ಮತ್ತು ಬ್ಯಾಂಕ್ನಲ್ಲಿ ಮಾಡುವಂಥ ವ್ಯವಹಾರಗಳು, ಮತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟು, ಹಣಕಾಸಿನ ವ್ಯವಹಾರದಲ್ಲಿ ಯಾರು ತೊಡಗಿರ್ತೀರಿ ಅವ್ರಿಗೆಲ್ಲರಿಗೂ ಸಹ ಈ ಮಾಸ ಸಿಂಹರಾಶಿಯವರಿಗೆ ತುಂಬ ಲಾಭದಾಯಕ ಬುಧ ಆದಿತ್ಯ ಯೋಗ. ಯಾಕೆಂದರೆ ಸಿಂಹರಾಶಿ ಸ್ವಕ್ಷೇತ್ರದಲ್ಲಿ ಉಚ್ಚ ಸ್ಥಾನಕ್ಕೆ ಕುಂತಿದ್ದಾರೆ, ಜೊತೆಯಲ್ಲಿ ಮಿತ್ರಗ್ರಹನಾದಂತಹ ಬುಧನನ್ನೂ ಜೊತೆಲಿ ಇಟ್ಕೊಂಡಿದ್ದಾರೆ ಅಂತ ಅಂದರೆ ಈ ತಿಂಗಳಲ್ಲಿ ನಿಮಗೆ ಈ ರಾಶಿಯವರು ಖಂಡಿತವಾಗಿ ಭೂಮಿಯನ್ನು ಖರೀದಿ ಮಾಡ್ತೀರಿ. ನೀವು ಭೂಮಿಯ ವ್ಯವಹಾರಗಳನ್ನು ಸುಸೂತ್ರವಾಗಿ ನಡ್ಕೊಂಡು ಹೋಗುತ್ತೆ. ನಿಮಗೆ ಜೊತೆಯಲ್ಲಿ ಪಿತ್ರಾರ್ಜಿತ ಸೊತ್ತುಗಳು ಸಿಗುತ್ತೆ, ನಿಮಗೆ ಶ್ರಮದಿಂದ ಬಂದಂತಹ ನಿವೇಶನಗಳು ಸಿಗುತ್ತೆ, ಹಣಕಾಸಿನ ವ್ಯವಹಾರ ಹೇರಳವಾಗಿರುತ್ತೆ. ಇಷ್ಟೆಲ್ಲವೂ ಸಹ ಇದ್ದರೆ ಈ ಸಿಂಹರಾಶಿಯವರಿಗೆ ಏನಾಗುತ್ತೆ ಅಂತ ಅಂದರೆ ತುಂಬ ದುರಹಂಕಾರ ಬರುತ್ತೆ, ತುಂಬ ಅಹಂಕಾರಿಗಳಾಗಿರ್ತೀರಿ. ತಂದೆಯ ಜೊತೆಯಲ್ಲಿ ಗಲಾಟೆಗಳನ್ನು, ಗೊಂದಲಗಳನ್ನು ಮಾಡ್ಕೊಳ್ತೀರಿ, ತಂದೆಯ ಮಾತನ್ನು ನಿರ್ಲಕ್ಷ್ಯವನ್ನು ಮಾಡ್ತೀರಿ, ಸಣ್ಣ ಸಣ್ಣ ವಿಚಾರಗಳಿಗೂ ಸಹ ಗಲಾಟೆ ಗೊಂದಲಗಳನ್ನು ಮಾಡ್ಕೊಳ್ತೀರಿ. ತಂದೆಯ ಪ್ರೀತಿಯಿಂದ ವಂಚಿತರಾಗುವಂತಹ ಮಾಸ ಈ ಸಿಂಹರಾಶಿಯವರಿಗಿರುತ್ತೆ. ನಿಮಗೆಲ್ಲ ಇರುತ್ತೆ, ಹಣ ಇರುತ್ತೆ, ಆಸ್ತಿ ಬರುತ್ತೆ, ವ್ಯವಹಾರಗಳಾಗುತ್ತೆ, ಬಿಸ್ನೆಸ್ ಉತ್ತಮ ಲಾಭ ಎಲ್ಲವೂ ಸಹ ಇರುತ್ತೆ. ಜೊತೆಯಲ್ಲಿ ಇದೆಲ್ಲ ಬಂದಾಗ ನೀವು ನಿಮ್ಮಲ್ಲಿ ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಅಹಂಕಾರ ಬೆಳೆಯುತ್ತೆ. ಅಹಂಕಾರ ಏನು ಮಾಡುತ್ತೆ ಅಂತ ಅಂದರೆ ಕೊನೆಗೆ ತಂದೆಯ ದೃಷ್ಟಿ ನೇರವಾಗಿ ಸಿಂಹರಾಶಿ ಮೇಲೆ ಬೀಳುತ್ತೆ. ತಂದೆಯ ಜೊತೆಯಲ್ಲಿ ಕಲಹಕ್ಕೆ ಹೋಗ್ತೀರಿ, ತಂದೆಯ ಜೊತೆಯಲ್ಲಿ ವಾಗ್ವಾದ ಕೇಳ್ತೀರಿ, ತಂದೆಯ ಜೊತೆಯಲ್ಲಿ ಮನಸ್ತಾಪಗಳನ್ನು ಮಾಡ್ಕೊಳ್ತೀರಿ, ತಂದೆಯ ಪ್ರೀತಿಯಿಂದ ವಂಚಿತರಾಗ್ತೀರಿ. ಇದ್ರ ಬಗ್ಗೆ ಮಾತ್ರ ಜಾಗ್ರತೆಯನ್ನು ವಹಿಸ್ಬೇಕು ನೀವು. ಮಿಕ್ಕಿದ ಯಾವುದ್ರ ಬಗ್ಗೆ ನೀವು ಜಾಗ್ರತೆಯನ್ನು ವಹಿಸಬೇಕಾಗಿಲ್ಲ. ನಿಮಗೆಲ್ಲ ವ್ಯವಹಾರಗಳಾಗುತ್ತೆ, ಆದರೆ ಅಹಂಕಾರವನ್ನು ಬೆಳೆಸ್ಕೊಳ್ಬೇಡಿ. ಇದು ಬೆಳೆಯುತ್ತೆ, ಇದು ಈ ತಿಂಗಳಲ್ಲಿ ಬರುತ್ತೆ ನಿಮಗೆ. ಯಾಕೆಂದರೆ ಎಲ್ಲವೂ ಭಗವಂತನಿಗೆ, ಮನುಷ್ಯನಿಗೆಲ್ಲ ಕುಂತಿದ್ದ ಜಾಗದಲ್ಲಿ ಎಲ್ಲವೂ ವ್ಯವಹಾರಗಳು ಸಕ್ಸಸ್ ಆಗ್ತಿದ್ದಾಗ ಒಂದು ಅಹಂಕಾರ ಅನ್ನುವಂಥದ್ದು ತಲೆಗತ್ತುತ್ತೆ. ಅದೇನು ಮಾಡುತ್ತೆ, ಏನು ಬೇಕಾದ್ರೂ ಹಾಡಿಸುತ್ತೆ. ಆದ್ದರಿಂದ ಎಷ್ಟೇ ಬಂದರೂ ಸಹ ಆ ಭಗವಂತನ ಅನುಗ್ರಹ ಬಂದಿದೆ. ತಂದೆ ತಾಯಿಗಳ ಆಶೀರ್ವಾದದಲ್ಲಿ ನಮಗೆಲ್ಲವೂ ಸಹ ಒಳಿತಾಗ್ತಾ ಇದೆ. ಅವರ ಜನ್ಮ ಕೊಟ್ಟಿದ್ದಕ್ಕೆ ನಾವು ಇಷ್ಟೆಲ್ಲವೂ ಸಹ ನಮಗೆ ಈ ರೀತಿಯಾದಂಥ ಒಂದು ಬೆಳವಣಿಗೆಯನ್ನು ನೋಡ್ತಿದ್ದೇವೆ ಅಂತ ಅಂದಾಗ ನಾವು ಆ ತಂದೆಗೆ ಒಂದು ಋಣಿಯಾಗಬೇಕು, ಅವರ ಪ್ರೀತಿಗೆ ನಾವು ಪಾತ್ರರಾಗಬೇಕು, ಅವರ ಕಷ್ಟಕ್ಕೆ ನಾವು ನೆರವಾಗಬೇಕು, ಅವರ ಖುಷಿಯಲ್ಲಿ ನಾವು ಪಾಲ್ಗೊಳ್ಳಬೇಕು. ಇದನ್ನು ಬಿಟ್ಟು ನೀವು ತಂದೆ ತಾಯಿಗಳಿಗೆ ಕೆಲವು ಸಂದರ್ಭಗಳಲ್ಲಿ ಕೋಪ ಬರುತ್ತೆ, ಕೆಲವು ಸಂದರ್ಭದಲ್ಲಿ ನಿಮ್ಮನ್ನು ಕಂಡಾಗ ಪ್ರೀತಿಯೂ ಬರುತ್ತೆ, ನೀವು ಮಾಡುವಂಥ ತಪ್ಪುಗಳನ್ನು ತಿದ್ದುವಂಥ ಮನಸ್ಸನ್ನು ಮಾಡ್ತಿರ್ತಾರೆ, ಅದು ನಿಮಗೆ ಕೆಟ್ಟದಾಗಿ ಕಾಣುತ್ತೆ. ಆವಾಗ ನೀವೇನು ಮಾಡ್ತೀರಿ, ಇದ್ದಕ್ಕಿದ್ದಂಗೆ ತಂದೆ ಜೊತೆಯಲ್ಲಿ ಮನಸ್ತಾಪ, ಬೇಸರ, ಮುನಿಸು, ಶಬ್ದಗಳು, ಬೇರೆ ಬೇರೆ ನೋವಾಗುವಂಥ ಶಬ್ದಗಳು, ಇದೆಲ್ಲವೂ ಮಾತನಾಡ್ತೀರಿ. ಅದು ನಿಮಗೆ ಮುಂದಕ್ಕೆ ಮಾರಕವಾಗಿಬಿಡುತ್ತೆ. ಆದ್ದರಿಂದ ನಿಮಗೆ ಎಷ್ಟೇ ಇದ್ದರೂ ಸಹ ನೀವೇನು ಮಾಡಬೇಕು ಅಂತ ನಾನು ಹೇಳಿದಾಗ ಎಲ್ಲ ಬಿಸ್ನೆಸ್ ಚೆನ್ನಾಗಿದೆ, ನಿಮಗೆ ಎಲ್ಲ ವ್ಯವಹಾರಗಳು ಚೆನ್ನಾಗಿದೆ, ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣ, ಕುಟುಂಬದಲ್ಲಿ ಉತ್ತಮವಾದಂಥ ಸೌಖ್ಯ, ಬಿಸ್ನೆಸ್ಸಲ್ಲಿ ಉತ್ತಮವಾದಂಥ ಲಾಭ ಗಳಿಕೆ, ಹಣಕಾಸಿನ ವ್ಯವಹಾರದಲ್ಲಿ ಲಾಭ, ಎಲ್ಲವೂ ಸಹ ಲಾಭ ಇದೆ. ಎಲ್ಲವೂ ವ್ಯವಹಾರಗಳು ತುಂಬ ಸಕ್ಸಸ್ ಆಗ್ತಾ ಇದೆ. ಜೊತೆಯಲ್ಲಿ ಮನಸ್ಸಿನಲ್ಲಿ ನಾನತ್ವ ಜಾಸ್ತಿ ಆಗ್ತಾ ಇದೆ, ಅಹಂಕಾರ ಜಾಸ್ತಿ ಆಗ್ತಿದೆ, ನಾನು ಅನ್ನುವಂಥದ್ದು ಪದ ನಮ್ಮಲ್ಲಿ ಮನೆ ಮಾಡ್ತಾ ಇದೆ. ಅದರ ಬಗ್ಗೆ ಗಮನವನ್ನು ಹರಿಸಿ. ಅದನ್ನು ಬಿಟ್ಟರೆ ತಂದೆ ತಾಯಿಗಳಿಗೆ ಗೌರವ, ರೆಸ್ಪೆಕ್ಟ್ ಕೊಡಿ. ಈ ತಂದೆಯ ಜೊತೆಯಲ್ಲಿ ನಮಗೆ ಮನಸ್ತಾಪಗಳು, ಬೇಸರ, ಗೊಂದಲ ಇವೆಲ್ಲವೂ ಬರ್ತದಲ್ಲ ಗುರುಗಳೇ, ಹಾಗಾದರೆ ಇದಕ್ಕೇನು ಮಾಡಬೇಕು ಅಂತ ಅಂದರೆ ನೋಡಿ, ನೀವು ಪ್ರತಿ ಶನಿವಾರ ಶನಿವಾರ ಮೊದಲು ನೀವೇನು ಮಾಡಬೇಕು ಅಂದರೆ ಶನಿಮಾತ್ಮನ ದೇವಸ್ಥಾನ ಅಥವಾ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಒಂದು ಹಿತ್ತಾಳೆ ಪಾತ್ರೆ ಅಥವಾ ಒಂದು ಕಬ್ಬಿಣದ ಪಾತ್ರೆ ಅಥವಾ ನಾನು ಹೇಳೋದು ಒಂದು ಊಟದ ತಟ್ಟೆ ಸಿಕ್ಕದಿರೋದು ಅದನ್ನು ತಗೊಳ್ಕೊಳ್ಳಿ. ಅದರಲ್ಲಿ ದೀಪದ ಎಣ್ಣೆಯನ್ನು ಹಾಕ್ಬೇಕು. ನೀವು ಎಳ್ಳೆಣ್ಣೆ ಅಂತೀವಲ್ಲ, ಅದನ್ನು ಹಾಕಿ ಅದರಿಂದ ನಿಮ್ಮ ಮುಖವನ್ನು ನೋಡ್ಕೊಳ್ಬೇಕು. ನಿಮ್ಮ ಮುಖ ಅದ್ರಲ್ಲಿ ಕಾಣುತ್ತೆ, ಆ ಎಣ್ಣೆಯಲ್ಲಿ ನಿಮ್ಮ ಮುಖ ಕಾಣುತ್ತೆ. ಅದನ್ನು ದೇವಸ್ಥಾನದಲ್ಲಿ ಯಾವ್ದಾದ್ರು ವಿಗ್ರಹ ಇಟ್ಟು ಅದಕ್ಕೆ ಅಭಿಷೇಕವನ್ನು ಮಾಡಿ, ಇಲ್ಲ ಅಂದರೆ ದೇವಸ್ಥಾನಕ್ಕೆ ಅದನ್ನು ಎಣ್ಣೆಯನ್ನು ಕೊಟ್ಬಿಡಿ, ದೀಪ ಹಚ್ತಾರೆ. ಅನಂತರದಲ್ಲಿ ನೀವು ಎಲ್ಲ ನಮಸ್ಕಾರ, ಎಲ್ಲ ಪೂಜೆ ಪುನಸ್ಕಾರ ಅದೆಲ್ಲ ಮುಗಿಸ್ಕೊಂಡು ನಿಮ್ಮ ತಂದೆಗೆ ಹೋಗಿ ಒಂದು ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿ. ನಾನು ದೇವಸ್ಥಾನಕ್ಕೆ ಹೋಗೋಕ್ಕಾಗ್ತಿಲ್ಲ ಗುರುಗಳೇ, ದೂರ ಇದ್ದೀನಿ, ಅಲ್ಲಿ ಯಾವುದೋ ದೇವಸ್ಥಾನಗಳು ಸಿಗೋದಿಲ್ಲ, ಹನುಮಂತನ ದೇವಸ್ಥಾನ ಅಥವಾ ಶನಿಮಾತ್ಮನ ದೇವಸ್ಥಾನ ಸಿಗ್ತಿಲ್ಲ ಅಂತಂದರೆ ಇದನ್ನು ಸ್ಟಾಪ್ ಮಾಡಿ, ಪರವಾಗಿಲ್ಲ, ತಂದೆಗೆ ಹೋಗ್ಬಿಟ್ಟು ಒಂದು ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿ. ಅವ್ರ ಜೊತೆ ಕೂತ್ಕೊಂಡು ಅವ್ರು ಏನೇ ಕೋಪದಲ್ಲಿ ಮಾತಾಡಲಿ, ಏನೇ ಅಗ್ರೆಸಿವಾಗಿ ಮಾತಾಡಲಿ, ಏನೇ ನಮ್ಮ ವಿರುದ್ಧವಾಗಿ ಮಾತನಾಡಿದ್ರು ಸಹ ರಿವರ್ಸ್ ಮಾತನಾಡಬೇಡಿ. ಇದನ್ನು ಮಾತ್ರ ಈ ತಿಂಗಳು ನೀವು ಫಾಲೋ ಮಾಡಿಬಿಟ್ರೆ ನಿಮ್ಗೆ ಮಿಕ್ಕಿದ್ದೆಲ್ಲವೂ ಸಹ ವ್ಯವಹಾರಗಳು ಸಕ್ಸಸ್ ಆಗುತ್ತೆ, ನಿಮಗೆ ಭಗವಂತನ ಅನುಗ್ರಹವೂ ಆಗುತ್ತೆ. ತಂದೆ ತಾಯಿಯ ಕೋಪ ಮಾಡಿಕೊಂಡ್ರೆ ಭಗವಂತನ ಅನುಗ್ರಹ ನಿಮ್ಗೆ ಆಗೋದಿಲ್ಲ, ಭಗವಂತನೂ ಸಹ ಕೋಪ ಮಾಡ್ಕೊಳ್ತಾನೆ. ಮುಕ್ಕೋಟಿ ದೇವತೆಗಳೂ ಸಹ ನೀವು ಸಂತೃಪ್ತಿ ಪಡಿಸ್ಬೋದು. ಪಿತೃವಾಕ್ಯ ಇದನ್ನಲ್ಲ, ಪಿತೃನ, ತಂದೆಯನ್ನು, ತಂದೆ ತಾಯಿಗಳನ್ನು ನೀವು ಖುಷಿ ಪಡಿಸ್ಲಿಲ್ಲ ಅಂತ ಅಂದರೆ ಆ ದೇವತೆಗಳು ಸಹ ನಿಮಗೆ ಖುಷಿ ಪಡೋದಿಲ್ಲ, ಅವರು ಸಹ ನಿಮಗೆ ಶಾಪವನ್ನೇ ಕೊಡುವಂಥದ್ದು.
ಅವರ ಅನುಗ್ರಹವೂ ಆಗೋದಿಲ್ಲ. ಸಿಂಹರಾಶಿವರೆಗಂತೂ ಈ ಮಾಸ ಅತ್ಯಂತ ಲಾಭವಾಗಿರುವಂತಹ ಮಾಸ, ಎಲ್ಲ ಕೈಗೂಡುವಂತಹ ಮಾಸ, ಎಲ್ಲ ಸಕ್ಸಸ್ ಆಗುವಂತಹ ಮಾಸ. ಆದ್ದರಿಂದ ಈ ಮಾಸದಲ್ಲಿ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಅಹಂಕಾರ ಬೆಳೆಯುತ್ತೆ, ನಾನತ್ವ ಬೆಳೆಯುತ್ತೆ. ಅದರ ಬಗ್ಗೆ ಮಾತ್ರ ಗಮನ ಹರಿಸಿ ಒಳ್ಳೆಯದು ಕೆಟ್ಟದು ಯವನು ಅವಲೋಕವನ್ನು ಮಾಡಿ, ಅವಲೋಕನವನ್ನು ಮಾಡಿದ ನಂತರದಲ್ಲಿ ತಂದೆ ತಾಯಿಗಳಿಗಂತೂ ಯಾವುದೇ ಕಾರಣಕ್ಕೂ ನೀವು ಇವತ್ತು ಸಂಕಲ್ಪ ಮಾಡ್ಕೊಳ್ಬೇಕು. ಗುರುಗಳು ಹೇಳಿದರು ಹೌದು ಅಂತ, ನೀವು ಈ ತಿಂಗಳಲ್ಲಿ ತಂದೆ ತಾಯಿಗಳಿಗೆ ಎಂಥ ಸಂದರ್ಭದಲ್ಲೂ ಸಹ ರಿವರ್ಸ್ ಮಾತಾಡಬೇಡಿ. ಅವ್ರು ಕೆಟ್ಟದಾಗ ಹೇಳಿ ಒಂದೇಟು ಹೊಡಿಲಿ ಬೈಲಿ, ಅವ್ರಿಗೆ ನಮಸ್ಕಾರವನ್ನು ಮಾಡಿ, ಅವ್ರ ವಿರುದ್ಧವಾಗಿ ಏನು ಮಾತನಾಡಬೇಡಿ. ಮುನ್ಸ್ಕೊಂಡು ಹಂಗಂತ ಮುನ್ಸ್ಕೊಂಡು ತಿಂಗಳುಗಟ್ಟಲೆ ಕೂತ್ಕೊಳ್ಳಬೇಡಿ, ಅದು ಅವ್ರಿಗೆ ನೋವಾಗುತ್ತೆ. ಏನೇ ಇದ್ದರೂ ಸಹ ಬರಬೇಕು, ಮಾತಾಡಬೇಕು, ಹೋಗಬೇಕು. ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ದಿನದ ಈ ಮಾಸದಲ್ಲಿ ವಿಶೇಷವಾದಂತಹ ಈ ಸಿಂಹರಾಶಿಯ ಆ ಮಾಸ ಭವಿಷ್ಯ ಆಗಿತ್ತು. ಮತ್ತು ಮುಂದಿನ ರಾಶಿಯ ಭವಿಷ್ಯಕ್ಕೆ ನಾನು ಭೇಟಿ ಕೊಡ್ತೇನೆ. ನಮಸ್ಕಾರ.